ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ ಭವಿಷ್ಯದ ಬಗ್ಗೆ. ಇವತ್ತಿನ ದಿನಾಂಕ 14 ಜೂನ್ 2024ರ ಭವಿಷ್ಯದ ಬಗ್ಗೆ ನೋಡುವ. ಇವತ್ತು ದಿನ ಏನಾಗಿದೆ ಅಂತ. ಮೇಷರಾಶಿಗೆ ಅತಿ ಆಸೆಯಿಂದ ಆರೋಗ್ಯದಲ್ಲಿ ವ್ಯತ್ಯಯ ಉಂಟು ಮಾಡಿಕೊಳ್ಳುವಿರಿ. ಹಾಗೂ ತುಲಾರಾಶಿಯವರಿಗೆ ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ಶೀಘ್ರ ಶುಭ ಸುದ್ದಿ ಕೇಳುವಿರಿ. ವೃಷಭ ರಾಶಿಗಳಿಗೆ ಸಿಡುಕುವ ಗುಣ ಹೊಂದಿರುವ ನೀವು ಅಮೂಲ್ಯ ಅವಕಾಶ ಕಳೆದುಕೊಳ್ಳುವ ಸಾಧ್ಯತೆ. ಅಂದರೆ ಸಿಟ್ಟು ಬರುವುದು ಕಂಟ್ರೋಲ್ ಮಾಡಿ ಈ ದಿವಸಕ್ಕೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಯಾರು ನಿಮ್ಮನ್ನು ದೂರ ಮಾಡುತ್ತಾರೋ ಅವರೇ ನಿಮಗಾಗಿ ಹಾತೊರುತ್ತಾರೆ. ಯಾಕಂದರೆ ನೀವು ಜಗಳವಾಡ್ತೀರಿ, ನಿಮ್ಮನ್ನು ದೂರ ಮಾಡ್ತಾರೆ, ಅವರೇ ನಿಮ್ಮನ್ನು ಕರೀತಾರಂತ. ಮಿಥುನ ರಾಶಿ ತಾಳ್ಮೆಯಿಂದ ವರ್ತಿಸಿದರೆ ಗೆಲುವು ನಿಮ್ಮ ಕಟ್ಟಿಟ್ಟ ಬುದ್ಧಿ ಎಂಬ ಅರಿವಿರಿ. ಶುಭ ದಿನ. ಅಂದರೆ ಸಿಟ್ಟು ಬಂದರೆ ಕಂಟ್ರೋಲ್ ಮಾಡಬೇಕು. ಏನಾದರೂ ಯಾರಾದರೂ ಹೇಳಿದ್ರೆ ತಾಳ್ಮೆ ಬೇಕು. ಬೈತಾರೆ, ಈ ಥರ ಮಾಡ್ತಾರೆ, ತಾಳ್ಮೆಂದಿರಿ, ಸಕ್ಸಸ್ ಆಗ್ತೀರಿ ಅಂತ ಮಿಥುನ ರಾಶಿಯವರಿಗೆ ಇವತ್ತಿನ ದಿನ. ಧನುಷು, ನಿಮ್ಮ ಕಾರ್ಯಕ್ಷಮತೆಗೆ ಅಗ್ನಿ ಪರೀಕ್ಷೆಯ ದಿನ ಇದಾಗುತ್ತದೆ. ಕಷ್ಟಪಟ್ಟು ಕೆಲಸ ಮಾಡಿದರೆ, ಯಾವುದೋ ನಿಮ್ಮ ಒಳ್ಳೆಯಿಂದ ಕೆಲಸ ಮಾಡಿದರೆ ಅವರಿಗೆ ಅಗ್ನಿ ಪರೀಕ್ಷೆ ಆಗುತ್ತದೆ. ಕಟಕ ರಾಶಿ, ಆಹಾರದಲ್ಲಿನ ವೃತ್ತದಿಂದ ಅನಾರೋಗ್ಯ ಉಂಟಾಗಲಿದೆ, ಎಚ್ಚರವಿರಿ. ಅಂದರೆ ಊಟ ಮಾಡುವಾಗ ಏನಾದರೂ ಬೇಡದು ತಿಂದರೆ ಅನಾರೋಗ್ಯಕ್ಕೆ ಕಾರಣವಾಗುತ್ತೀರಿ ಕಟಕ ರಾಶಿಯವರಿಗೆ. ಮಕರ ರಾಶಿ, ಕೌಟುಂಬಿಕ ಕಲಹ ಬೀದಿಗೆ ಬರಲಿದ್ದು ಮಾತಿಗಿಂತ ಮೌನವಾಗಿರುವಂತ ಗಮನಿಸಿ. ಅಂದರೆ ಕೌಟುಂಬಿಕ ಅಂದರೆ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ತಂದೆ ತಾಯಿ ಆ ಕುಟುಂಬದವರಿಗೆ ಗಲಾಟೆ ಮಾಡುವ ದಿನ ಇದು. ಅದಕ್ಕೆ ಗಲಾಟೆ ಮಾಡುವಾಗೆ ಕಂಟ್ರೋಲ್ ಮಾಡಿ. ಗಲಾಟೆ ಮಾಡಿದರೆ ಇದು ಬೀದಿಗೆ ಬಂದು ನೆರೆ ಮನೆಯವರು ನಿಮ್ಮನ್ನು ನೋಡುತ್ತಾರೆ, ನಿಮ್ಮ ಗೌರವ ಕೂಡ ಹೋಗುತ್ತೆ. ಸಿಂಹರಾಶಿ, ಹವಾಮಾನ ವೈಪರೀತ್ಯದಿಂದ ದೂರ ಪ್ರಯಾಣ ರದ್ದು ಮಾಡಬೇಕಾಗುತ್ತದೆ. ಅಂದರೆ ಕ್ಲೈಮೇಟ್ ಚೇಂಜ್ ಏನಾದರೂ ಇಶ್ಯೂ ಇದ್ದರೆ ನೀವು ಫಾರಿನ್ ಟ್ರಿಪ್ ಬೇರೆ ಸ್ಟೇಟಿಗೆ ಹೋಗಬೇಕಾಗುತ್ತದೆ. ಅದನ್ನು ಕಂಟ್ರೋಲ್ ಮಾಡಬೇಕಾಗುತ್ತದೆ, ಕ್ಯಾನ್ಸಲ್ ಮಾಡಿ. ಕುಂಭರಾಶಿಯವರಿಗೆ ಯಾರನ್ನೂ ಅತಿಯಾಗಿ ನಂಬಲು ಹೋಗದಿರಿ. ಪರಾವಲಂಬನೆಯಿಂದ ಅಪಾಯ ಹೆಚ್ಚು. ಅಂದರೆ ಎಲ್ಲರೂ ಮೋಸ ಮಾಡ್ತಾರೆ. ಕುಂಭರಾಶಿಯವರು ನೆನಪಿಡಿ, ಫ್ರೆಂಡ್ಸ್ ಅಥವಾ ಯಾರಾದರೂ ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ, ಎಲ್ಲರೂ ಮೋಸ ಮಾಡುವವರೇ ಇರ್ತಾರೆ. ಕನ್ಯಾ ರಾಶಿ, ಆತ್ಮೀಯರ ಅಗಲುವಿಕೆಯಿಂದ ಆತ್ಮಸ್ಥೈರ್ಯಕ್ಕೆ ಪೆಟ್ಟು ಬೀಳುತ್ತ ಸಾಧ್ಯತೆ. ಅಂದರೆ ತಂದೆ ತಾಯಿ ಮಕ್ಕಳು ಕುಟುಂಬದವರು ಸಾವಾದರೆ ಫ್ರೆಂಡ್ಸ್ ಸಹ ಸಾವನ್ನು ಅನುಭವಿಸುತ್ತಾರೆ. ಇದರಿಂದ ನೀವು ಧೈರ್ಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು, ಆತ್ಮ ಮೈಂಡನ್ನು ಕಂಟ್ರೋಲ್ ಮಾಡಬೇಕು. ಮೀನರಾಶಿ, ಹೊಸ ಅವಕಾಶಗಳನ್ನು ಸದುಪಯೋಗಿಸಿಕೊಳ್ಳಿ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ. ಅಂದರೆ ಕೆಲಸದವರು ಕೆಲಸ ಹುಡುಕಬೇಕು, ಬಿಸ್ನೆಸ್ನವರು ಬಿಸ್ನೆಸ್ ಹಾಕುವವರಿಗೆ ನಿಮಗೆ ತಕ್ಕ ಫಲ ಸಿಗುತ್ತದೆ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.